ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ತಾಲ್ಲೂಕಿನ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬುದ್ದಕ್ಕೆ ಅಪಮಾನ ಮಾಡಿರುವ ಸ್ಥಳಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಹಾಗೂ ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಮತ್ತು ಜಿಲ್ಲಾಧಿಕಾರಿಗಳಾದ ಶಿಲ್ಪಾನಾಗ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸ್ಥಳ ಪರಿಶೀಲನೆ ನಡೆಸಿದ ಸಚಿವರು ಮತ್ತು ಶಾಸಕರು ಘಟನೆ ಕುರಿತು ಖಂಡನೆ ವ್ಯಕ್ತಪಡಿಸಿದರು. ಬಳಿಕ ಮಾತನಾಡಿ, ಗ್ರಾಮದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಸೂಕ್ತ ಕ್ರಮ ವಹಿಸಿ ಘಟನೆಗೆ ಸಂಬಂಧಿಸಿದಂತೆ ಆರೋಪಿಗಳನ್ನು ಬೇಗ ಬಂಧಿಸಲು ಕ್ರಮ ವಹಿಸಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಬಿ ಟಿ ಕವಿತಾ ಅವರನ್ನು ನಿರ್ದೇಶನ ನೀಡುತ್ತಾ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪೊಲೀಸ್ ಸುವ್ಯವಸ್ಥೆ ಅಥವಾ ಬೇರೆ ಸಹಾಯ ಬೇಕು ಎಂದು ಬಯಸಿದರೆ ಒದಗಿಸಲಾಗುವುದು ಎಂದು ಸಚಿವರು ನಿರ್ದೇಶಿಸಿದರು.
ಅವಾಗಿಂದ ಯಾರು ಕೂಡ ನಮ್ಮ ಗ್ರಾಮದಲ್ಲಿ ಯಾವುದೇ ಒಂದು ವಿಚಾರವಾಗಿ ಯಾರು ಮಾತಾಡಿಲ್ಲ.
ಅವನೇ ವಿಚಾರ ಬಂದ್ರು ಒಗ್ಗಟ್ಟಾಗಿ ಮಾಡ್ತೀವಿ ಸರ್ ನಾವು.
ಒಗ್ಗಟ್ಟಾಗಿ ಮಾಡ್ತೀವಿ ಸರ್.
ಒಗ್ಗಟ್ಟಿದೆ. ಯಾರು ಯಾರು ಒಗ್ಗಟ್ಟಿದೆ.
ಒಗ್ಗಟ್ಟಿದೆ ಸರ್.
ರೌಡಿ ಮೀಟ್ ಮಾಡ್ಕೊಂಡು ಬಹಳ ನ್ಯಾಯ ಸಣ್ಣ ಪುಟ್ಟ ಅವ್ರವ್ರೇ ತೀರ್ಮಾನ ಮಾಡ್ಕೊಂಡು ನ್ಯಾಯಸ್ಥರು ಇದ್ದಾರೆ ನಾಲ್ಕೈದು ಜನ.
ಅವ್ರು ಪೊಲೀಸ್ನವ್ರು ಎಲ್ಲ ಲೆಕ್ಕನೆಲ್ಲ ನಿಮಗೆ ಮಾಡ್ತಾ ಇದ್ದಾರೆ. ಅವ್ರು ಐಡೆಂಟಿಫೈ ಮಾಡೋಕ್ಕೆ ಅದು ಸ್ವಲ್ಪ ಕಷ್ಟದ ಕೆಲಸನೇ, ಸುಲಭ ಅಲ್ಲ. ಅವರು ಪೊಲೀಸ್ನವ್ರು ಏನೇನು ಮಾಡ್ಬೇಕು ಕ್ರಮ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಈ ಕೃತ್ಯ ಮಾಡಿರ್ತಕ್ಕಂಥವ್ರು ನಾವು ಹಾಗೆ ಬಿಡೋಕ್ಕಾಗಲ್ಲ. ಜನಗಳ ಸಮಾಧಾನಕ್ಕೋಸ್ಕರ ಅಲ್ಲ. ಏನು ಆ ಇದು ಯಾರೆಂಥ ಕೃತ್ಯಗಳನ್ನ ಮಾಡ್ತಾರೆ ಅವ್ರನ್ನ ಐಡೆಂಟಿಫೈ ಮಾಡಲೇಬೇಕು, ಮಾಡಿ ಅವ್ರು ಶಿಕ್ಷೆ ಕೊಡಲೇಬೇಕು. ಇದು ಮತ್ತೆ ಅದನ್ನೇ ಮರುಕಳಿಸ್ತಾ ಇರ್ತೀವಿ. ಇದು ಮಾಡಿದ್ರೆ ಅವ್ರನ್ನ ಕಠಿಣವಾಗಿ ಅವ್ರನ್ನ ಏನು ಶಿಕ್ಷೆ ಕೊಡದೇ ಇದ್ದರೆ ಮತ್ತೆ ಮತ್ತೆ ಮರುಕಳಿಸ್ತಕ್ಕಂಥ ಅವಕಾಶ ಇದೆ. ಆ ದೃಷ್ಟಿಯಿಂದ ನಾವು ಅವ್ರನ್ನ ಐಡೆಂಟಿಫೈ ಮಾಡಲೇಬೇಕು, ಅವ್ರು ಶಿಕ್ಷೆ ಕೊಡಲೇಬೇಕು. ಮತ್ತು ಈ ಇಂಥ ಕೃತ್ಯಗಳು ಮಾಡಿದ್ರೆ ಈ ಸಮಾಜದ ಸ್ವಾಸ್ಥ್ಯನ ಹಾಳು ಮಾಡಿ ಹಾಳಾಗುತ್ತೆ. ಇದೆಲ್ಲ ನಾವು ಗಮನದಲ್ಲಿಟ್ಕೊಂಡು ಇದನ್ನೆಲ್ಲ ಐಡೆಂಟಿಫೈ ಮಾಡಿ ಯಾರನ್ನು ಐಡೆಂಟಿಫೈ ಮಾಡಿ ಕ್ರಮ ತಗೊಳ್ತಾರೆ.
ಸಾಹೇಬ್ರೆ, ಮತ್ತದೆ ನವೆಂಬರ್
ಇದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಮಾಡೋದು ಬಿಡೋದು ಸರ್ಕಾರ, ಮುಖ್ಯ ಮುಖಂಡರುಗಳಿಗೆ, ಮುಖ್ಯಮಂತ್ರಿಗೆ, ಹೈಕಮಾಂಡ್ ಅವರೇ ಬಿಟ್ಟಿರ್ತಾರೆ. ಏನು ಮಾಡ್ತಾರೆ ನೋಡೋಣ.
ಸಿದ್ದರಾಮಯ್ಯನವರು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಬದಲಾವಣೆ ವಿಚಾರ ಸಂಬಂಧಪಟ್ಟಂಗೆ, ಅಂದ್ರೆ ಕ್ಯಾಬಿನೆಟ್ ರೀಶಫಲ್
ಮಾಡಲಿ, ಅವ್ರು ಮಾಡ್ತೀವಿ ಅಂದ್ರೆ ನಾವು ಬೇಡ. ಮುಖ್ಯಮಂತ್ರಿಗಳು ಅಧಿಕಾರ ಇದೆ.
ಹಾಗಾದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೂಡ ಬದಲಾವಣೆ ಆಗಬಹುದಾ?
ನಮ್ಗೇನು ಗೊತ್ತಿದೆ ಏನು ಹೇಳೋದು? ಅಲ್ಲಿ ಹೈಕಮಾಂಡ್ ಇದೆ, ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಮಾಡಿ.
Thank you sir.